ಅದ್ವಿಕ್ ಅವರೇ, ಅದ್ವಿಕ್, ಲೇ ಅದ್ವಿ, ಅದ್ವಿ, ಏನು ಮಾಡಕತ್ತರ ನೀವು? ಆ ನೋಡ್ರಿ ಇಲ್ಲಿ ಕಿತಾಪತಿ ಮಾಡೋದು ನೋಡ್ರಿ ಇಲ್ಲಿ ಅವನ. ಅವೋ ಅವೋ ಅಲ್ಲಿಷ್ಟು ತೊಳಿ, ಹಿಂಗೆ ಅಲ್ಲಿಷ್ಟು ತೊಳಿ, ಕ್ಲೀನರ್ ಆಕೈತೆ ಅದು. ಹಾಂ ಬಾ ಎದ್ ಬಾ ಬಾ, ಈ ಮ್ಯಾಕ್ ಹೇಳು, ನೆಗಡಿ ಆಗ್ತೈತಿ ಹೇಳಪ್ಪ. ಬಾ, ಸಾಕು ಬಾ, ಸಾಕು ಬಾ. ಅವ್ನು ನೀರು ಬರಾಕತ್ತವ ಫ್ರೆಂಡ್ಸ್.
ಇದೇನಿದು ಅದಕ್ಕ?
ಆ ಆಟ ಆಡಕತ್ತಾನ ಅದ್ರಾಗ.
ಅದಕ್ಕ ಏನಿದು? ಆಟ ಆಡಕತ್ತ.
ತೊಳ್ಯಾಕತ್ತಾನ.
ಏನ್ ಮಾಡಾಕತ್ತಿ ಅಲ್ಲಿ?
ಇಲ್ಲಿಷ್ಟು ತೊಳಿ ಬಾ ಈಗ. ಅದ್ವಿ ಕಾ ಅಲ್ಲೋಡಿಲ್ಲ. ಆಯ್ ಆಯ್
ಏ ಗುಂಡ,
ಇವು
ತೊಳಿ ತೊಳಿ, ಸ್ವಚ್ಛ.
ಇವನ್ನ ಕರಬರ ಮಾಡ್ಯಾನ ಈಗ.
ಹುಚ್ಚು ಇದಾನೇನು? ಏಯ್ ಸಾಕ್ ಬಾ, ನನ್ನ ನಳ ಬಂದ್ ಮಾಡ್ ಬಾ ಶಿವು.
ಇಲ್ಲಿಷ್ಟು ತೊಳಿ ಅಂದೆ ನನಗೆ ನಾನು. ಏನಂದ್ಲೆ ನಡಿ. ನಡಿ ನಡಿ ನಡಿ.
ಇನ್ನೊಂದು 4 ದಿವಸ ಲೇಟ್ ಅಂತ.
ಏ ನೈಟಿನ ನಿನ್ನ ಡ್ರೆಸ್
ನಿನ್ನ ಇದು ನಾನು ಕುಂತ ಹಾಕಿಸ್ಕೊಂಬಂದೆ.
ಒಂದು ಕೊಟ್ಲಾ?
ಇದು ನಂದೆ. ಇವು ಕ್ಯಾರೆಟ್ ಒಲಿ ಹಾಕಿಸ್ಕೊಂಬಂದೆ.
ಇದನ್ನ ಹಾಕೊಂಡು ನೋಡಿ, ಇಲ್ಲ ನೀಟಾಗಿ ಬಂತೇನಿಲ್ಲ ಅಂತ.
ಹ್ಞೂ,
ಓ
ಪಕ್ಕಡ ಪಣಾರ ಬೇಕದಕ್ಕ.
ನೀನು ಹೆಂಗೆ ಚಲೋ ಮಾಡಿದ್ದೆ ನೋಡು, ಅವು ಮಾಡೋದು ನೋಡು ಅಲ್ಲಿ.
ಪಣದ ಚಲೋ ಮಾಡಿದ್ನ.
ಟುಬುಕ್ ಟುಬುಕ್ ಸ್ವಿಮ್ಮಿಂಗ್ ಪೂಲ್ ಮಾಡಿ ಅದನ್ನು.
ನೀರಿನ ಪಣ.
ಬರ್ತೈತಾವ ಹಾಕೊಂಡಿನಲ್ಲೇ.
ಬಂತ
ಅದೇನದೇನು
ಯಾವ್ದು ಇದು ವಾಯ್ಸ್ ಓವರ್ ಕೊಡತ್ತಿದ್ದೆ ನಾನು. ಇವ ಮತ್ತೆಲ್ಲ ಮಾಡಕತ್ನಲ್ಲ ಓದೇನೆ.
ಈಗ ನಾ ಕಾಲಿಲೆ ಮಾಡಕತ್ನಲ್ಲ.
ಬಂದಾತ.
ಎರಡು ಕಾಲಿಲೆ ಮಾಡ್ಬೇಕು, ಒಂದ ಕಾಲಿಲೆ ಮಾಡ್ತಾರ.
ಅದು ಚಲೋ ಮಾಡ್ದೆ ಒಂದು ಆಕೈತಿ, ಬಂದ್ ಮಾಡ್ದೆ ಇನ್ನೊಂದು ಆಗ್ತೈತಲ್ಲ. ಕಾರ್ಬಾರಿ ಮಾಡಿದ್ದು ಮಾಡು.
ಬಿಡು ಶಿವು.
ಅವನು ಸನ್ಯಾಕ ಬಂದ್ರಟ್ಟ ಅಮ್ಮ ಅಂತ ಕೇಳ್ತಾನೆ.
ಅವ್ನ್ ದೂರಿಂದ ಗಿಡ ಕಲ್ಲೈತ ಅಲ್ಲಿಂದ.
ಯವ್ವ, ಯವ್ವ, ಯವ್ವ. ಶಿವ ಸೋತ ಶಿವ ಸೋತ.
ನೋಡಿದ್ಲು.
ಅವ್ ಕೊಡೋದು ಅವನ ಪ್ಯಾರ ಹಮ್ ದೋಳ.
ಶ್ಯಾಮಿ ಶ್ಯಾಮಿ.
ಎಷ್ಟು ಖುಷಿ ನೋಡು. ಇಸದ ಬಿಟ್ಟ.
ಹೌದಾ? ಹಾಂ, ಏನೋ ಐತಲ್ರಿ ಒಳಗೆ. ಏನದ? ಲೈಟ್ ಅದು ಕರೆಂಟ್ ಇಲ್ಲದ.
ಕಾಣ್ತೈತೆ ಅದ್ರ.
ಫ್ಲ್ಯಾಶ್ ಆಗ್ತಿಲ್ಲ. ಏ, ಇಲ್ಲಿ ಬಂದು ನೋಡಿದ್ಯಾ? ಇದು ನೋಡಿದ್ವಿ. ಏನಿದೆ? ಹಿಂಗೆ ಬಂದು ಕೈ ಇಟ್ಕೊಂಬಂದ್ಯಾ ಅಂತ.
ಮ ತ ಅ ಆ ಅ ಅ ಅ ಆ.
ಹಾಂ.
ರಪ್ಪ ಐತನ?
ಯಾವ್ದು?
ಇದನ್ನ ಗ್ರೀನ್ ಮ್ಯಾಟ್ನ ಗಾಡಿ ಮುಂದ್ಗಡೆ ಹಾಕಕ್ಕೆ, ಅಂದ್ರೆ ಸ್ಟೇರಿಂಗ್ ಹತ್ರ ಹಾಕಕ್ಕೆ ಅಂತ ಆರ್ಡರ್ ಮಾಡಿಸಿದ್ರು ಯಜಮಾನ್ರು. ಅದು ಸರಿ ಹೋಗಂಗಿಲ್ಲ, ಸೈಜ್ ಕಮ್ಮಿ ಆಗ್ತೈತಿ. ನಾವು ನೋಡಿದ್ದ 4 ಫೂಟ್ ಸೈಜ್ ಅಂತ ಹೇಳಿ 4 ಫೂಟ್ ಇತ್ತು ಅದು. 1.5 ಫೂಟು ಅಗಲ ಇತ್ತು, ಸ್ವಲ್ಪ ಕಮ್ಮಿ ಅನ್ಸಾಕತ್ತಿತ್ತು ಅಂತ ಅವರಿಗೆ ಬ್ಯಾಡ ರಿಟರ್ನ್ ಮಾಡು ಅಂತ ಹೇಳಿದ್ರು. ಪಾಪ ರಿಟರ್ನ್ ಬೇಡ, ಅದಕ್ಕೆ ವರ್ತ್ ಇತ್ತು ಫ್ರೆಂಡ್ಸ್. 167 ರೂಪಾಯಿ ಜಸ್ಟ್ ಕೊಟ್ಟಿರೋದು. ಚೆನ್ನಾಗಿತ್ತು ಮ್ಯಾಟ್ ಕೂಡ. ಅದಕ್ಕೆ ಬೇಡ ರಿಟರ್ನ್ ಮಾಡಿದರೆ ಪಾಪ 167 ರೂಪಾಯಿ ನಾವು ರಿಟರ್ನ್ ಮಾಡಿದೀವಿ ಅಂದರೆ ಅವ್ರು Meesho ಕ್ಕೆ ಕ್ಲೈಮ್ ಆಗೋದು 200 ರೂಪಾಯಿ ಚಾರ್ಜ್ ಆಗುತ್ತೆ. 203 ರೂಪಾಯಿ ಚಾರ್ಜ್ ಆಗುತ್ತೆ ರಿಟರ್ನ್ ಮೀಶೋದವ್ರು ತೊಗೊಂಡ್ಬಿಡ್ತಾರೆ. ಇವು ಇದನ್ನು ಹೋಗಿ ನಾವು ಏನು ರಿಟರ್ನ್ ಮಾಡ್ತೀವಿ ನೋಡಿ, ಈ ಪ್ರಾಡಕ್ಟನ್ನು ಒಳ್ಪಸ್ ಅವರಿಗೆ ಕಸ್ಟಮರ್ಗೆ ಅಂದರೆ ನಮಗೇನು ಕಳಿಸ್ಕೊಟ್ಟಿದ್ದಾರಲ್ಲ, ಸೊ ಸೇಲರ್ ಅವ್ರಿಗೆ ಹೋಗಿ ತಲುಪಿಸೋ ಅಷ್ಟರಲ್ಲಿ ಮತ್ತೆ 200 ರೂಪಾಯಿ ಮೀಶೋದವರೇ ಚಾರ್ಜ್ ಮಾಡಿಬಿಡ್ತಾರೆ. ಸೊ ಪಾಪ ಬೇಡ, ಇದಕ್ಕೆ ಕೊಟ್ಟಿರೋದೇ ವರ್ತ್ ಐತಿ ಫ್ರೆಂಡ್ಸ್, ಚೆನ್ನಾಗಿತ್ತು. ಮನೇಲಿ ಎಲ್ಲೆಲ್ಲಿ ಬೇಕೋ ಡೆಕೋರೇಷನ್ ಮಾಡೋಕ್ಕೆ ಬರುತ್ತೆ ಅಂತ ಅನ್ಕೊಂಡು ಸೊ ನಾನೇ ಇರಲಿ ಬಿಡು ಮನೆಗೆ ಬರುತ್ತೆ, ಯಜಮಾನ್ರು ಹೇಳಿದ್ರು ರಿಟರ್ನ್ ಹಾಕು ಅಂತೇಳಿ. ರಿಟರ್ನ್ ಹಾಕೋ ದೊಡ್ಡ ವಿಷಯ ಅಲ್ಲ, ಅವ್ರಿಗೆ ಪಾಪ ಅಷ್ಟು ಕಷ್ಟಪಟ್ಟು ಪ್ಯಾಕಿಂಗ್ ಮಾಡಿ ಕಳಿಸಿರ್ತಾರೆ. ನಾವು ಕೊಟ್ಟಿರೋ ದುಡ್ಡು
ನಿಂದೈತೆ.
ಇವು ಎಕ್ಸ್ಚೇಂಜ್ ಆಗ್ತಾವಲ್ಲ, ಆಗಂಗಿಲ್ಲ ಇದ್ರಾಗ.
ಏನು?
ವೈಟ್ ಇದಾವ ಆ ಕಡೆ ಹೋಗಿರ್ತಾವ, ಒಳ್ಳೆ ಈ ಕಡೆ ಬಂದಿರ್ತಾವ.
ಬೇರೆ ಹಚ್ಚುರಕ್ಕ, ಇನ್ನೂ ಹಚ್ಚು.
ಮೊದ್ಲು ಬರ್ತಾವೆ.
ಇನ್ನೂ ಹಚ್ಚು.
ಹಿಂಗಾದ್ರ ಆತು.
ಹಂಗೆ ಇಲ್ಲ.
ಹಚ್ಚು ಮಕ್ಕ.
ಎಕ್ಸ್ಚೇಂಜ್ ಆಗ್ತೀವಿ ಅಡ ಈ ಸತಿ ಏನೋ.
ಮುಗೀತು.
ಅಯ್ಯೋ, ಇಲ್ಲ, ಇಲ್ಲ, ಇಲ್ಲ. ಕುಡಿದು ಕಪ್ಪಂತ ಕುಡಿಬೇಕಂತ ಮಾಡಿದ್ದೇನೆ. ಸಮಾಧಾನ ಆತ? ಕಂಫರ್ಟೇಬಲ್ ಐತೆ ನಿನಗೆ?
ಸಾಕು ಬಿಡು, 160 ರೂಪಾಯಿ ಕೊಟ್ಟಿದ್ದಕ್ಕೆ ಸಾರ್ಥಕ ಆತು.
ಸಾರ್ಥಕ. ಬೆಡ್ ಮಾಡಿನ ಅದಕ್ಕೆ ಇದನ್ನ ಬೆಡ್ ಅಲ್ಲದು, ಮ್ಯಾಟು.
ಆ ಆ ಆ.
ಉಯ್ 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 ಉಯ್.
ಮನ್ಯಾಗ ಅಲ್ಲಲ್ಲೇ ಹಾಕಕ್ಕೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಕಾಲ ಬುಡಕ್ಕೆ ಮ್ಯಾಟ್ ರೀತಿ ಯೂಸ್ ಮಾಡೋಕ್ಕೆ, ಮತ್ತು ಫ್ರಿಜ್ಜಿನ ಮೇಲೆ ಹಾಕೋಕ್ಕೆ, ದೇವರು ಅಥವಾ ದೇವ್ರ ತಳಗಡೆ ಹಾಕಕ್ಕೆ, ಜಗಲಿ ಹತ್ರ ತಳಗಡೆ ಹಾಕಕ್ಕೆ ಅದೆಲ್ಲ ಚೆನ್ನಾಗಿರುತ್ತೆ. ಲಿಂಕು ತಳಗಡೆ ಕೊಟ್ಟಿರ್ತೀನಿ, ಬೇಕಂದರೆ ಬೇಗ ಆ ಲಿಂಕಿಂದ ನೀವು ಪರ್ಚೇಸ್ ಮಾಡ್ಕೊಂಡ್ರಿ ಅಂದರೆ ನಿಮಗೂ ಕೂಡ ಒಂದು ಸ್ವಲ್ಪ ಡಿಸ್ಕೌಂಟಲ್ಲಿ ಸಿಗುತ್ತೆ. ಯಾಕೆಂದರೆ ನಿಮಗೂ ಗೊತ್ತು ನಾನು Meesho ಸೇಲರ್ ಅಂತೇಳಿ. ಸೊ ನನ್ನ ಲಿಂಕಿಂದ ಏನಾದರೂ ನೀವು ಬೈ ಮಾಡ್ಕೊಳೋದಾದರೆ ಬೈ ಮಾಡ್ಕೊಳ್ಳಿ. 167 ರೂಪಾಯಿಗಂಕರು ಸಿಕ್ಕಾಪಟ್ಟೆ ವರ್ತ್ ಐತಿ ಫ್ರೆಂಡ್ಸ್. ಗ್ರೀನ್ ಮ್ಯಾಟ್ ಇದ್ದರೆ ಒಂದು ಲುಕ್ಕೇ ಚೇಂಜ್ ಆಗಿರುತ್ತೆ. ಬೇಕು ಅಂದರೆ ಲಿಂಕ್ ತಳಗಡೆ ಐತಿ, ಬೈ ಮಾಡಿ. ಮನೆಗೆ ಯಾವ ಸೈಜಿಗೆ ಎಲ್ಲೆಲ್ಲಿ ಬೇಕು ಅಂತೇಳಿ ಕಟ್ ಮಾಡಿ ಹಾಕೊಂಡೆ. ಇನ್ನು ಕಾಲು ಒರೆಸ್ಲಿಕ್ಕೆ ಅಂತೇಳಿ ಸೊ ಇಲ್ಲಿ ಎರಡು ಕಡೆ ಮ್ಯಾಟ್ ಮಾಡಿಕೊಂಡೆ, ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಎರಡು ಮ್ಯಾಟ್ ಮಾಡಿಕೊಂಡೆ. ಮತ್ತು ಇನ್ನು ಅಲ್ಲಿ ನಮ್ಮ ಅಂಗಡಿ ಒಳಗೆ ಇನ್ನು ನೋಡ್ರಿ ರಾಘವೇಂದ್ರ ಅಜ್ಜರ ಹತ್ರ ತಳಗಡೆ ಹಾಸಿದೆ, ಚೆನ್ನಾಗಿತ್ತು, ಒಂಥರ ಲುಕ್ ಕಾಣಿಸ್ತಿತ್ತು. ಗ್ರೀನ್ ಗ್ರೀನ್ ಕಲರ್ ಅಂತೆ ಥರ ಚೆನ್ನಾಗಿತ್ತು ಲುಕ್ ವೈಸ್. ನೀವು ಕೂಡ ಒಂದು 4 ಫೂಟ್ ಬರುತ್ತೆ, 4 ಫೂಟಿಗೆ ಚೂರು ಕಮ್ಮಿ ಅನ್ನಿಸ್ತು. ಹಾಗಾಗಿ ಯಜಮಾನ್ರು ಅಲ್ಲಿಗೆ ಆಗಂಗಿಲ್ಲ, ಅದು ಗಾಡಿ ತಳಗಡೆ ಹಾಕ್ಲಿಕ್ಕೆಲ್ಲ, ಅದು ಸೈಜ್ ಕರೆಕ್ಟಾಗಿದ್ದರೆ ಒಳ್ಳೇದಾಗ್ತೈತೆ ಅಂತ. ಮತ್ತು ಸಣ್ಣ ಪುಟ್ಟ ತುಣುಕು.